ವೀಕ್ಷಕರೇ, welcome to Pavithra Paka Shale. ಇವತ್ತೇನು ತಿಂಡಿ ಮಾಡೋಣ ಅಂದರೆ ಫ್ರೈಡ್ ರೈಸ್ ಮಾಡೋಣ ಬನ್ನಿ. ಮನೇಲೇ ಸಿಂಪಲಾಗಿ ಬೇಗ ಮಾಡ್ಬೋದು ಫ್ರೈಡ್ ರೈಸು. ಅದಕ್ಕೇನೇನು ಬೇಕು ಅಂದರೆ ಆಲೂಗೆಡ್ಡೆ, ಕ್ಯಾರೆಟು, ಹುರುಳಿಕಾಯಿ, ಆಮೇಲೆ ಬಟಾಣಿ, ಆಮೇಲೆ ಕ್ಯಾಪ್ಸಿಕಮ್ಮು, ಎಲೆಕೋಸು, ಇದೆಲ್ಲ ಯೂಸ್ ಮಾಡಿ ಫ್ರೈಡ್ ರೈಸ್ ಮಾಡೋಣ ಫಾಸ್ಟಾಗಿ. ಇವಾಗ ತೊಳೆದು ಇಟ್ಕೊಂಡು ಒಂದು ಸ್ವಲ್ಪ ಒಂದು 5 ನಿಮಿಷ ಬೇಯಿಸ್ಕೊತೀನಿ ಅದನ್ನು. ಯಾಕಂದರೆ ಎಣ್ಣೆಲಿ ಬೇಯುತ್ತೆ, ಬೇಗ ಆಗಲ್ಲ, ಸ್ಕೂಲ್ಗೆ ಹೋಗೋ ಟೈಮಲ್ಲಿ ಲೇಟಾಗಿಬಿಡುತ್ತೆ. ಅದಕ್ಕೆ ಒಂದು ಸ್ವಲ್ಪ ಬೇಯಿಸ್ಕೊತೀನಿ. ನೋಡಿ, ಬೆಂದಿದೆ ಇವಾಗ ಒಂಚೂರು, ಒಂದು ಸ್ವಲ್ಪ ಬೆಂದರೆ ಸಾಕು, ಜಾಸ್ತಿ ಏನು ಬೇಡ, ಅಷ್ಟು ಬೆಂದರೆ ಸಾಕು. ಬೆಂದಿದೆ ಇವಾಗ, ತುಂಬ ಚೆನ್ನಾಗಿರುತ್ತೆ. ಬೇಗ ಫಾಸ್ಟಾಗಿ ಮಾಡ್ಬೋದು ನೀವು ಮನೆಯಲ್ಲೇ. ಹೊರಗಡೆ ತಿನ್ನೋಕ್ಕಿಂತ ಮನೆಯಲ್ಲೇ ತಿನ್ನೋದು ಬೆಸ್ಟು. ನಾನಿವಾಗ ಕೋಸು ತೊಗೊಂಡು ಸಣ್ಣಗೆ ಹೆಚ್ಕೊತಾ ಇದ್ದೀನಿ. ಬೆಳಗ್ಗೆ ಟೈಮು ಕೆಲಸನೇ ಮುಗಿಯೋದಿಲ್ಲ, ಎಷ್ಟು ಮಾಡಿದ್ರೂ ಮಾಡ್ತಾನೇ ಇರ್ಬೇಕು, ತಿಂಡಿ, ಅಡುಗೆ, ಊಟ ಎಲ್ಲ. ನೋಡಿ, ಇವಾಗ ಇದು ಕೋಸು ಹೆಚ್ಕೊತಾ ಇದ್ದೀನಿ ಸಣ್ಣಕ್ಕೆ. ಹೆಚ್ಕೊಂಬಿಟ್ಟು ಇವಾಗ ತೊಳ್ಕೊಂಡಿದ್ದೆ ನಾನು ಫಸ್ಟೇ, ತೊಳ್ಕೊಂಡು ಹೆಚ್ಕೊಂಡು ಇವಾಗ ಎಲ್ಲ ರೆಡಿ ಮಾಡ್ಕೊಳ್ಳೋಣ. ಒಂದೆರಡು ಈರುಳ್ಳಿ, ಕ್ಯಾಪ್ಸಿಕಮ್ ಒಂದು, ಆಮೇಲೆ ಕೋಸು ಒಂದು ಸ್ವಲ್ಪ ತೊಗೊಂಡಿದ್ದೀನಿ. ಆಮೇಲೆ ಮೆಣಸಿನ್ಕಾಯಿ, ಹಸಿಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿ ಚಿಕ್ಕ ಚಿಕ್ಕ ಪೀಸ್ ಮಾಡ್ಕೊಂಡಿದ್ದೀನಿ ಒಂದು ಸ್ವಲ್ಪ. ಇವಾಗ ಒಂದು ಬಾಣಲಿ ಇಡೋಣ. ಇಟ್ಬಿಟ್ಟು ಬಾಣಲಿನ ಅದಕ್ಕೊಂದು ಸ್ವಲ್ಪ ಆಯಿಲ್ ಹಾಕೋಣ. ನಿಮ್ಗೆ ಎಷ್ಟು ಬೇಕಷ್ಟು ಹಾಕ್ಕೊಳ್ಳಿ, ನಾನು ಒಂಚೂರು ಜಾಸ್ತಿನೇ ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಬಿಟ್ಟು ಬೆಳ್ಳುಳ್ಳಿ ಆಮೇಲೆ ಮೆಣಸಿನ್ಕಾಯಿ ಕಟ್ ಮಾಡಿ ಇಟ್ಕೊಂಡಿದ್ನಲ್ಲ ಅದನ್ನು ಹಾಕಿದ್ದೀನಿ ಎಣ್ಣೆಗೆ. ಅದು ಒಂದೆರಡು ನಿಮಿಷ ಎಣ್ಣೆಲಿ ಫ್ರೈ ಆಗಲಿ. ಫ್ರೈ ಆದ ನಂತರ ಈರುಳ್ಳಿ ಎರಡು ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಈರುಳ್ಳಿನ ಹಾಕ್ತೀನಿ ಇವಾಗ. ಅದು ಫ್ರೈ ಆಗಬೇಕು ಒಂದೆರಡು ನಿಮಿಷ. ಫ್ರೈ ಆದ ನಂತರ ಚೆನ್ನಾಗಿ ಫ್ರೈ ಮಾಡಿ ಒಂದೆರಡು ನಿಮಿಷ ಈರುಳ್ಳಿ ಚೆನ್ನಾಗಿ ಫ್ರೈ ಆಗಬೇಕು, ತುಂಬ ಚೆನ್ನಾಗಿರುತ್ತೆ ಫ್ರೈ ಆದರೆ. ಇವಾಗ ಇದು ಕ್ಯಾಪ್ಸಿಕಮ್ಮು ಎಲ್ಲ ಕಟ್ ಮಾಡ್ಕೊಂಡಿದ್ದೀವಲ್ಲ, ತರಕಾರಿಗಳು ಎಲ್ಲ ಕಟ್ ಮಾಡಿಟ್ಟಿದ್ದೀವಿ, ಅದೆಲ್ಲನೂ ಹಾಕ್ಕೋಬೇಕು. ಬೇಯಿಸ್ಕೊಳ್ಳೋದು ಅಂದರೆ ಬೇಗ ಆಗುತ್ತೆ, ಒಂದೊಂದು ಸ್ವಲ್ಪ ಬೇಯಬೇಕು, ಜಾಸ್ತಿ ಏನು ಬೇಯಿಸ್ಕೋಬೇಡಿ. ಕ್ಯಾಪ್ಸಿಕಮ್ ಹಾಕಿದ್ದೀನಿ ಇವಾಗ. ಆಮೇಲೆ ಒಂದು ಸ್ವಲ್ಪ ಕೋಸು ಹೆಚ್ಚಿಕೊಂಡಿದ್ದೀನಲ್ಲ ಅದನ್ನು ಹಾಕ್ತಾಯಿದ್ದೀನಿ. ಹಾಕ್ಬಿಟ್ಟು ಚೆನ್ನಾಗಿ ಫ್ರೈ ಆಗಬೇಕು, ಎಣ್ಣೆಲೇ ಫ್ರೈ ಆಗಬೇಕು, ಎಲ್ಲಕ್ಕೂ ಎಣ್ಣೆಲೇ ಫ್ರೈ ಆಗಬೇಕು ನೀಟಾಗಿ. ತುಂಬ ಚೆನ್ನಾಗಿರುತ್ತೆ. ನೀವು ಮನೇಲಿ ಒಂದ್ಸಲ ಟ್ರೈ ಮಾಡಿ, ಬೇಗ ಮಾಡ್ಕೊಬೋದು. ಒಂದು ಸ್ವಲ್ಪ ಉಪ್ಪು ಹಾಕ್ಬೇಕು ಅದಕ್ಕೆ, ರುಚಿಗೆ ತಕ್ಕಷ್ಟು ನಿಮ್ಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕ್ಕೊಳ್ಳಿ. ಸ್ವಲ್ಪ ಹಾಕ್ಕೊಂಡಿದ್ದೀನಿ, ಆಮೇಲಿಂದ ಹಾಕ್ಬೇಕಾಗುತ್ತೆ ಇನ್ನೊಂದು ಸ್ವಲ್ಪ.
ಚೆನ್ನಾಗಿ ಫ್ರೈ ಆಗಲಿ. ಉಪ್ಪಾದರೆ ಬೇಗ ಫ್ರೈ ಆಗುತ್ತೆ. ಇವಾಗ ತರಕಾರಿ ಬೇಯಿಸ್ಕೊಂಡು ಇಟ್ಕೊಂಡಿದ್ದೀನಿ, ಒಂದು ಸ್ವಲ್ಪ ಅರ್ಧ ಬರ್ಧ ಬೇಯಿಸಿದ್ದೀನಿ, ಅದನ್ನು ಹಾಕ್ತೀನಿ. ಅದನ್ನು ಹಾಕಿ ಚೆನ್ನಾಗಿ ಫ್ರೈ ಆಗಬೇಕು ಅದೂ ಚೆನ್ನಾಗಿ. ನೋಡಿ, ಈರುಳ್ಳಿ ಅದೆಲ್ಲ ಕ್ಯಾಪ್ಸಿಕಮ್ ಎಲ್ಲ ಹಾಕಿದ್ದೀನಲ್ಲ, ಅದ್ರ ಜೊತೆ ತರಕಾರಿನೂ ಉಪ್ಪು ಹಾಕಿದ್ದೀನಿ. ಫ್ರೈ ಆಗಲಿ ನೀಟಾಗಿ. ಬೇಗ ಮಾಡ್ಕೋಬೋದು ಮನೇಲಿ, ಹೊರ್ಗಡೆ ತಿನ್ನೋಕ್ಕಿಂತ ಮನೇಲೇ ಬೆಸ್ಟು ಮಾಡಿಕೊಂಡ್ರೆ. ನೋಡಿ, ಫ್ರೈ ಆಗ್ತಾಯಿದೆ, ಫ್ರೈ ಆಗಿದೆ. ಇವಾಗ ಇನ್ನೊಂದು ಸ್ವಲ್ಪ ಉಪ್ಪು ಹಾಕ್ತಾ ಇದ್ದೀನಿ. ತರಕಾರಿಗೆಲ್ಲ ಉಪ್ಪು ಹಿಡಿಬೇಕಲ್ವ ಒಂದು ಸ್ವಲ್ಪ, ಅದಕ್ಕೆ ಇನ್ನೊಂದು ಸ್ವಲ್ಪ ಉಪ್ಪು ಹಾಕಿದ್ದೀನಿ. ತರಕಾರಿಗೆಲ್ಲ ಇಲ್ಲಿ ಹಿಡಿಬೇಕು ಒಂದು ಸ್ವಲ್ಪ. ಇವಾಗ ಒಂದು ಸ್ವಲ್ಪ ಸೋಯಾ ಸಾಸ್ ಹಾಕೋಣ. ಹಾಕ್ಬಿಟ್ಟು ಮಿಕ್ಸ್ ಮಾಡೋಣ ಫುಲ್ಲು. ಸೋಯಾ ಸಾಸ್ ಹಾಕಿದ್ರೆ ಇನ್ನೂ ಟೇಸ್ಟ್ ಘಮ ಘಮ ಅಂತ ಇದೆ. ಸೋಯಾ ಸಾಸ್ ಹಾಕಿದ್ದೀನಿ, ಚೆನ್ನಾಗಿ ಫ್ರೈ ಆಗಲಿ. ಫ್ರೈ ಆದ ನಂತರ ಇವಾಗ ಒಂದು ಸ್ವಲ್ಪ ಪೆಪ್ಪರ್ ಪೌಡರ್ ಹಾಕೋಣ. ಹಾಕಿದ್ದೀನಿ ನೋಡಿ ಪೆಪ್ಪರ್ ಪೌಡರು. ಇವಾಗ ಅದನ್ನೂ ಎಲ್ಲ ಮಿಕ್ಸ್ ಮಾಡಿ, ಎಲ್ಲ ನೀಟಾಗಿ ಮಿಕ್ಸ್ ಮಾಡಿ, ತುಂಬ ಚೆನ್ನಾಗಿರುತ್ತೆ. ನೀವು ಮನೇಲಿ ಒಂದು ಸ್ವಲ್ಪ ಟ್ರೈ ಮಾಡಿ. ಇವಾಗ ರೈಸು ಆರಾಕಿಟ್ಟಿದ್ದೀನಿ, ಇನ್ನೂ ಆರಿಲ್ಲ, ಟೈಮ್ ಆಗ್ತಾಯಿದೆ ಸ್ಕೂಲ್ಗೆ, ಅದರಿಂದ ಬೇಗ ಹಾಕಿ ಮಾಡ್ತಾಯಿದ್ದೀನಿ. ನೋಡಿ, ರೆಡಿ ಆಯಿತು. ಇವಾಗ ಮಿಕ್ಸ್ ಮಾಡಿ, ಎಲ್ಲ ಮಿಕ್ಸ್ ಮಾಡಿದ ನಂತರ ನೋಡಿ, ನಿಮ್ಗೆ ಎಷ್ಟು ಬೇಕು ಕ್ವಾಂಟಿಟಿ ರೈಸು ಅಷ್ಟು ಹಾಕ್ಕೊಳ್ಳಿ. ಹಾಕ್ಕೊಂಡು ಮಿಕ್ಸ್ ಮಾಡಿ ಎಲ್ಲ ಫುಲ್ಲು. ತುಂಬ ಚೆನ್ನಾಗಿರುತ್ತೆ. ನೀವು ಒಂದ್ಸಲ ಮನೇಲಿ ಟ್ರೈ ಮಾಡಿ. ಈಸಿ ರೆಸಿಪಿ ಇದೆಲ್ಲ. ನಾವು ಯಾವಾಗಲೂ ಮನೇಲಿ ಟ್ರೈ ಮಾಡ್ತಾಯಿರ್ತೀವಿ. ತಿರ್ಗಾ ಹಾಕ್ತಾಯಿದ್ದೀವಿ ನೋಡಿ, ಸೋಯಾ ಸಾಸ್ ಹಾಕ್ತಾಯಿದ್ದೀವಿ. ತಿರ್ಗಾ ಒಂದು ಸ್ವಲ್ಪ ಹಾಕ್ಬಿಟ್ಟು ಮಿಕ್ಸ್ ಮಾಡ್ತೀವಿ. ನಿಮಗೆ ರುಚಿ ನೋಡಿ, ರುಚಿಗೆ ತಕ್ಕಷ್ಟು ತಿರ್ಗಾ ಬೇಕಾದರೆ ಉಪ್ಪು ಹಾಕ್ಕೊಳ್ಳಿ ಒಂದು ಸ್ವಲ್ಪ. ಹಾಕ್ಕೊಂಬಿಟ್ಟು ಒಂದು ತಟ್ಟೆಗೆ ಹಾಕಿ ಮನೆಯವ್ರಿಗೆಲ್ಲ ಕೊಡಿ, ತುಂಬ ಚೆನ್ನಾಗಿರುತ್ತೆ. ನೀವು ಟ್ರೈ ಮಾಡಿ ಮನೆಯಲ್ಲಿ. ನನ್ನ ಪೇಜ್ ನೋಡ್ತಾ ಇದ್ದವರು ಫಾಲೋ ಮಾಡಿ, ನನಗೆ ಒಳ್ಳೊಳ್ಳೆ ರೆಸಿಪಿ ತಿಳಿಸ್ಕೊಡ್ತೀನಿ ನಾನು. ಸಿಂಪಲ್ಲಾಗಿ ಮಾಡೋದೆಲ್ಲ ತಿಳಿಸ್ಕೊಡ್ತೀನಿ. ನಮ್ಮ ಮನೆಯವ್ರಿಗೆ ಕೊಡ್ತಾಯಿದ್ದೀನಿ ತಿಂಡಿ. ಇವಾಗ ತಿಂಡಿ ಕೊಟ್ಟು ಇವಾಗ ಮುಗೀತು, ತಿಂಡಿ ಆಯಿತು ನಮ್ಮದು. ನೀವು ಮನೇಲಿ ಟ್ರೈ ಮಾಡಿ, ಆದಷ್ಟು ನನ್ನ ಪೇಜು ಫಾಲೋ ಮಾಡಿ ಎಲ್ಲ. Thank you so much.